ನಮಸ್ಕಾರ ಸ್ನೇಹಿತರೆ, ನಮ್ಮ ಕೆಲವೊಬ್ಬ ಆತ್ಮೀಯರು ಈಗ ರೀಸೆಂಟ್ ನಮ್ಮ ತೋಟದ ವೀಡಿಯೋನ ಅಪ್ಲೋಡ್ ಮಾಡಿ ಅಂತ ಹೇಳಿದರು. ಈಗ ಅಟ್ ಪ್ರೆಸೆಂಟು ರೀಸೆಂಟ್ ವೀಡಿಯೋ ಇದು ನಮ್ಮ ತೋಟದ್ದು. ನಾನು ಅಡಿಕೆ ಸಾಲುಗಳಲ್ಲಿ ಅಂದರೆ ಟ್ರಂಚ್ ಬಿಟ್ಟು ಪಕ್ಕದಲ್ಲಿ ಇನ್ನು ಸಾಲಿದೆಯಲ್ವ, ಅದರಲ್ಲೆಲ್ಲನೂ ಹುರುಳಿ ಬಿತ್ತಿದ್ದೀನಿ. ಅಂದರೆ ಗೊಬ್ಬರಕ್ಕಾಗಿ ನಾನು ಹುರುಳಿ ಬಿತ್ತಿದ್ದೀನಿ. ಇದು ಹುರುಳಿ. ಇದು ಆ್ಯಕ್ಚುಲಿ ನಾನು ಜೀರೋ ಕಲ್ಟಿವೇಷನ್ ಅಂತ ಹೇಳಿದ್ದೆ ನಿಮಗೆ. ಈಗ ಮಳೆ ಬಂದಿರೋದ್ರಿಂದ ನಾನು ರೋಟಾವೇಟ್ರ್ ಹೊಡೆಸಿ ಲೈಟಾಗಿ ಹುರುಳಿ ಬಿತ್ತಿದ್ದೀನಿ. ಅಂದರೆ ಹಸಿರೆಲೆ ಗೊಬ್ಬರ ಆಗಲಿ ಅಂದ್ಬಿಟ್ಟು. ಈ ಹುರುಳಿ ಬಿತ್ತೋದಕ್ಕೆ ಒಂದು ಕಾರಣ ಇದೆ. ನಾನೊಂದು ಸ್ಟಬಲ್ ಮೂವರ್, ಇದೊಂದು ಸೆಕೆಂಡ್ ಹ್ಯಾಂಡಲ್ ಮಿಷಿನ್ ಸಿಕ್ತು ನನಗಿದು, ಕಡಿಮೆ ರೇಟಿಗೆ ಸಿಕ್ತು. ಇದನ್ನು ತಗೊಂಡಾಗ ನಾನು ಇದನ್ನು ಉಳುಮೆ ಮಾಡಬೇಕಾದ್ರೆ, ಅಂದರೆ ಈ ಹುಲ್ಲು ಕತ್ತರಿಸ್ಬೇಕಾದ್ರೆ ಆ ಭೂಮಿ ಲೆವೆಲಾಗಿರಬೇಕು. ಏರುಪೇರಿದ್ದರೆ ಅದು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಆಮೇಲೆ ಕಲ್ಲಿರಬಾರ್ದು, ಆ ಕಲ್ಲೆಲ್ಲ ಆಯ್ಸೋಣ. ಆಮೇಲೆ ಭೂಮಿ ಸ್ವಲ್ಪ ಲೆವೆಲ್ ಇರಲಿಲ್ಲ ನಂದು, ಆ ಲೆವೆಲ್ ಮಾಡೋಣ ಅನ್ನೋ ರೀತಿಲಿ ನಾನು ರೋಟಾವೇಟ್ರ್ ಹೊಡೆಸಿ ಉರುಳಿ ಬಿತ್ತಿರೋದು. ಆ್ಯಕ್ಚುಲಿ ನಾನು ಒಂದು ವರ್ಷಕ್ಕೆ ಮುಂಚೆ ನಾನು ಟ್ರಂಚ್ ಹೊಡೆಸಿದಾಗ ಮಿನಿ ಹಿಟಾಚಿಲಿ ಮಣ್ಣೆಲ್ಲ ಎತ್ತಿ ಅಡಿಕೆ ಸಾಲಲ್ಲಿ ಹಾಕಿದ್ರಲ್ವ, ಅದು ಲೆವೆಲ್ ಇರಲಿಲ್ಲ, ತುಂಬ ಏರುಪೇರು ಇತ್ತದು. ಈ ಮಿಷಿನಲ್ಲಿ ನಾವು ಹುಲ್ಲು ಕತ್ತರಿಸ್ಬೇಕಂದ್ರೆ ಭೂಮಿ ಲೆವೆಲಾಗಿದ್ದರೆ ಚೆನ್ನಾಗಿರುತ್ತೆ. ಅದರಿಂದ ಹೇಗಿದ್ರೂ ತುಂಬ ಚೆನ್ನಾಗಿ ಮಳೆ ಬಂದಿತ್ತು ಅಕ್ಟೋಬರ್ ತಿಂಗಳಲ್ಲಿ, ಹದವಾಗಿತ್ತು ಭೂಮಿ. ಎಲ್ಲೆಲ್ಲಿ ಸಾಧ್ಯನೋ, ಎಲ್ಲೆಲ್ಲಿ ಟ್ರ್ಯಾಕ್ಟ್ರ್ ಹೋಗೋದಕ್ಕೆ ಸಾಧ್ಯ ಆಗುತ್ತೋ, ಆ್ಯಕ್ಚುಲಿ ಇದು ಮಿನಿ ಟ್ರ್ಯಾಕ್ಟ್ರಲ್ಲಿ ಹೊಡ್ಸಿರೋದು ಇದು. ಎಲ್ಲೆಲ್ಲಿ ಟ್ರ್ಯಾಕ್ಟ್ರ್ ಹೋಗೋದಕ್ಕೆ ಸಾಧ್ಯನೋ ಆ ಸಾಲುಗಳಲ್ಲೆಲ್ಲನೂ ಉಳುಮೆ ಮಾಡಿ, ಹೇಗಿದ್ದರೂ ಉಳುಮೆ ರೋಟಾವೇಟ್ರ್ ಹೊಡೆಸ್ತಾ ಇದ್ದೀನಲ್ವ, ಒಂದು 5 ಸೇರು ಉರುಳಿ ತೊಗೊಂಬಂದು ಬಿತ್ತುಬಿಡೋಣ ಅನ್ನೋ ಥರದಲ್ಲಿ ಉರುಳಿ ಬಿತ್ತಿದ್ದೀನಿ. ಈ ಉರುಳಿನೇ ಏನಕ್ಕೆ ಬಿತ್ತಿದೆ ಅಂದರೆ, ನಾನು ಇದಕ್ಕೆ ಮೊದಲು ಒಂದು ಸರಿ ಸೆಣಬು ಹಾಕಿದ್ದೆ, ಆಮೇಲೆ ಇನ್ನೊಂದು ಸರಿ ವೆಲ್ವೆಟ್ ಬೀನ್ಸ್ ಹಾಕಿದ್ದೆ, ಆಮೇಲೆ ಮತ್ತೊಂದು ಸರಿ ಡಯಂಚ ಹಾಕಿದ್ದೆ, ಈ ಸರಿ ಹುರುಳಿ ಹಾಕಿದ್ದೀನಿ. ಈ ಹುರುಳಿ ನಮ್ಮ ಹಸುಗಳಿಗೆ ಮೇವು ಆಗಲಿ, ಆಮೇಲೆ ಇದಕ್ಕೆ ರೋಗ ಬರೋದಿಲ್ಲ, ಯಾವುದೇ ಔಷಧಿ ಗಿೌಷಧಿ ಏನು ಹೊಡಿಬೇಕಾಗಿಲ್ಲ. ಈ ರೀತಿ ಏನು ಉದ್ದು ಅಲಸಂದೆ ಇವೆಲ್ಲ ಹಾಕಿದ್ರೆ ಅದಕ್ಕೆ ಬೂಸ್ಟ್ ಕಟ್ಕೊಂಡು ಎಲೆ ಕೆಳಗಡೆಗೆಲ್ಲನೂ ವೈಟ್ ಫ್ಲೈಗಳು ರೋಗ ಬರುತ್ತೆ. ನಮ್ಮದು ಸಾವಯವ ಕೃಷಿ ಆಗಿರೋದ್ರಿಂದ ಇದಕ್ಕೆ ಮೊದಲು ನಾನು ಬೇರೆ ಹಸಿರೆಲೆ ಗೊಬ್ಬರಗಳು ಬೇರೆ ವೆರೈಟಿ ಹಾಕಿರೋದ್ರಿಂದ ಈ ಸರಿ ನಾನು ಹುರುಳಿ ಹಾಕ್ಕೊಂಡಿದ್ದೀನಿ. ಇದು ಸೆಂಟ್ರ್ ಸೆಂಟ್ರ್ ಸಾಲುಗಳಲ್ಲಿ ನಾನು ಈಸಿಯಾಗಿ ಆ ಮಿಷಿನಲ್ಲಿ ಹುಲ್ಲು ಹೊಡಿಬೋದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾನು ಈ ಸ್ಟಿಲ್ಲದು ಬ್ರಷ್ ಕಟ್ರಲ್ಲೇ ನೇತಾಕೊಂಡು ನಾನು ಇಡೀ ನನ್ನ ತೋಟನ ಫುಲ್ಲು ಹುಲ್ಲು ಹೊಡಿಬೇಕಂದಿದ್ರೆ ಕಡಿಮೆ ಅಂದ್ರೂ 5 ರಿಂದ 6 ದಿನ ಬೇಕಾಗಿತ್ತು. ಈಗ ಎಲ್ಲೆಲ್ಲಿ ಸಾಧ್ಯನೋ ಆ ಸಾಲುಗಳೆಲ್ಲನೂ ಆ ಮಿಷಿನಲ್ಲಿ ಹೊಡ್ಕೊಂಡು ಉಳಿಕೆ ಆ ಟ್ರೆಂಚ್ ಪಕ್ಕದಲ್ಲಿ ಅಲ್ಲಿ ಇಲ್ಲೆಲ್ಲನೂ ಎಲ್ಲಿ ಆ ಮಿಷಿನ್ ಹೋಗೋದಿಲ್ವೋ ಆ ಜಾಗದಲ್ಲೆಲ್ಲನೂ ಬ್ರಷ್ ಕಟ್ಟಲ್ಲಿ ಹೊಡ್ಕೊಂಡ್ರೆ ಒಂದು 2 ರಿಂದ 3 ದಿನದಲ್ಲಿ ನಾನು ಇಡೀ ತೋಟನ ಕಳೆ ನಿರ್ವಹಣೆ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಈ ಥರ ಮಾಡಿರೋದು ಇದು. ಈಗ ಇದು ರೀಸೆಂಟ್ ಅಪ್ಡೇಟ್ ಇದು. ತೆಂಗೆಲ್ಲ ತುಂಬ ಚೆನ್ನಾಗೇ ಬಂದಿದೆ. ಅದು ಹೇಳೋಕೆ ಅಸಾಧ್ಯ. 4.5ರಿಂದ 5 ವರ್ಷದ ಗಿಡಗಳು, ಅಂದರೆ ನವೆಂಬರ್ 20ನೇ ತಾರೀಕಿಗೆ 5 ವರ್ಷ ಆಯಿತು ನನ್ನ ತೆಂಗಿದು. ತಿಪಟೂರು ಟಾಲಿದು ನಾಟಿ ತಳಿ. ಎಲ್ಲ ಮರದಲ್ಲೂ ಒಳ್ಳೆ ಫಲ ಕಚ್ಚಿದೆ. ಅದನ್ನು ನನ್ನ ಲಕ್ಕೋ ಇಲ್ಲ ನನ್ನ ಶ್ರಮನೋ ಗೊತ್ತಿಲ್ಲ, ಎಲ್ಲ ಮರದಲ್ಲೂ ತುಂಬಿದಂಗೆ ಫಲ ಕಚ್ಚಿದೆ.
ಈ ರೀತಿ ಎಲ್ಲೆಲ್ಲಿ ವಿಶಾಲವಾಗಿದೆಯೋ ಆ ಜಾಗದಲ್ಲೆಲ್ಲನೂ ಮಿಷಿನಲ್ಲಿ ನಾನು ಹುಲ್ಲು ಹೊಡ್ಕೊಬೋದು. ಎಲ್ಲೆಲ್ಲಿ ಆಗೋದಿಲ್ವೋ, ಎಲ್ಲೆಲ್ಲಿ ಕಿರಿದಾದ ಜಾಗಗಳಿದೆಯೋ, ಹಳ್ಳ ದಿನ್ನೆಗಳಿದೆಯೋ ಆ ಜಾಗದಲ್ಲೆಲ್ಲ ಬ್ರಷ್ ಕಟ್ಟಲ್ಲಿ ಹೊಡ್ಕೊಬೋದು. ಈ ಎರಡು ತೆಂಗಿನ ಸಾಲಲ್ಲಿ ನಾನು ಸೆಂಟ್ರಲ್ಲಿ ಹಣ್ಣು ಗಿಡಗಳು ಹಾಕಿದ್ದೀನಿ. ಆ್ಯಕ್ಚುಲಿ ಈಗೆಲ್ಲನೂ ಫ್ರೂಟ್ ಸೀಸನ್ನೆಲ್ಲನೂ ಖಾಲಿ ಆಯಿತು ನೋಡಿ. ನಂದು ಈ ತೆಂಗೆಲ್ಲನೂ ಇಷ್ಟು ಸಮೃದ್ಧಿಯಾಗಿ ಬರೋದಕ್ಕೆ ಮುಖ್ಯ ಕಾರಣ ಈ ಜೀವಾಮೃತ. ಪ್ರತಿ ಒಂದು 10ರಿಂದ 15 ದಿನಕ್ಕೊಮ್ಮೆ ನಾನು ಜೀವಾಮೃತ ಕೊಡ್ತಾ ಇರ್ತೀನಿ. ಯಾವುದೇ ಫಿಲ್ಟ್ರ್ ಇಲ್ಲ, ಡೈರೆಕ್ಟಾಗಿ ಕೊಡ್ತಾ ಇರ್ತೀನಿ. ಇದು ಜೆಟ್ಟಲ್ಲಿ ಒಂದು 3 to 4 mm ಕಸ ಎಲ್ಲ ಈಚೆ ಬಂದ್ಬಿಡುತ್ತೆ, ಯಾವುದು ಕಟ್ಕೊಳೋದಿಲ್ಲ. ಇಡೀ ನನ್ನ ತೋಟಕ್ಕೆಲ್ಲನೂ ಈ ರೀತಿ ಜೀವಾಮೃತ ಬೀಳ್ತಾ ಇದ್ದರೆ ಮೇಯ್ನು ಆ ಫಸಲು ಚೆನ್ನಾಗಿ ಬರೋದಕ್ಕೆ, ನನ್ನ ತೋಟ ಇಷ್ಟೊಂದು ಚೆನ್ನಾಗಿರೋದಕ್ಕೆ ಮುಖ್ಯ ಕಾರಣನೇ ಜೀವಾಮೃತ ಅಂತ ಹೇಳ್ಬೋದು. ಆ ಜೀವಾಮೃತದ ಜೊತೇಲಿ ನಾನು ಪ್ರತಿ ಸರಿನೂ ಒಂದು ಟ್ರೈಕೋಡರ್ಮ ಒಂದು ಪ್ಯಾಕೆಟು, ಸೂಡೋಮೋನಾಸ್ ಒಂದು ಪ್ಯಾಕೆಟು, ಮೆಟಾರೈಸಿಮ್ ಒಂದು ಪ್ಯಾಕೆಟು, ಈ ಮೂರು ಮಿಕ್ಸ್ ಮಾಡ್ತಾ ಇರ್ತೀನಿ ಜೀವಾಮೃತ ಜೊತೆಲೇ. ಇದು ನನ್ನ ವೆಂಚೂರಿ, ಆಮೇಲೆ ಇದು ಗೇಟು, ಅಂದರೆ ಗೇಟ್ ವಾಲ್ ಬಂದು ರಾಜ್ ಗೇಟ್ ವಾಲು ಇದು. ವೆಂಚೂರಿ ಬಂದು ಫಿನೋಲೆಕ್ಸ್ ವೆಂಚೂರಿ. ನೋಡಿ, ಇದನ್ನು ಒಂದು ವರ್ಷ ಆಯಿತು ಇದು ಜೆಟ್ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಕಡಿಮೆ ಅಂದ್ರೂ ಎಡಗಡೆಗೆ ಒಂದು 15ರಿಂದ 16 ಅಡಿ, ಬಲಗಡೆಗೆ ಒಂದು 15ರಿಂದ 16 ಅಡಿ, ಟೋಟಲು 30 ಅಡಿ ಕವರ್ ಆಗುತ್ತೆ ಒಂದೊಂದು ಜೆಟ್ ಇದು.
ನೋಡಿ, ಈ ಮಲೆನಾಡು ಗಿಡ್ಡ ಹಸುಗಳದು ಈ ಸಗಣಿ ಗಂಜಲನೇ ಇಡೀ ನನ್ನ ತೋಟನ ಚೆನ್ನಾಗಿ ಮಡಗಿರೋದಕ್ಕೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಇವು ನಮ್ಮ ಜೊತೆಲಿ ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿದೆ ಅವು. ಹೊಡಿ ಹೊಡಿ ಹೊಡಿ.